ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಖ್ವಾಜಾ ಅಲಿಯಾಸ್ ಮುಕುಲೆಪ್ಪ ಈ ಒಂದು ಯೂಟ್ಯೂಬರ್ನ ಬಗ್ಗೆ ನೀವೆಲ್ಲರೂ ಕೇಳೇ ಇರ್ತೀರಾ. ಈ ಒಂದು ಉತ್ತರ ಕರ್ನಾಟಕದ ಭಾಗದಲ್ಲಿ ತುಂಬಾ ಒಂದು ಫೇಮಸ್ ಆದಂಥ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಈತನ ಒಂದು ಕಾಮಿಡಿ ವಿಡಿಯೋಸ್ ತುಂಬಾ ಒಂದು ವ್ಯೂಸನ್ನು ಕೂಡ ಪಡಿತಾ ಇತ್ತು. ಅದ್ರ ಜೊತೆಗೆ ತುಂಬಾ ಒಂದು ಸಬ್ಸ್ಕ್ರೈಬರ್ಸನ್ನು ಹೊಂದಿದ್ದಂತಹ ಒಂದು ದೊಡ್ಡ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಅವರ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ ನಂತರ ಇಲ್ಲಿಯವರೆಗೂ ಕೂಡ ಯಾವುದೇ ಒಂದು ಕಾಂಟ್ರವರ್ಸಿಗೆ ಸಿಗಾಕೊಳ್ದೇ ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಯೂಟ್ಯೂಬ್ ಚಾನಲನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಆದರೆ ಈಗ ಒಂದು ದೊಡ್ಡ ಆರೋಪದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹಾಗಾದರೆ ಮುಕುಲೆಪ್ಪ ಅವರ ಮೇಲೆ ಯಾವ ಒಂದು ಆರೋಪ ಕೇಳಿ ಬರ್ತಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕಳೆದ ಎರಡು ದಿವಸದಿಂದ ಮುಕುಲೆಪ್ಪ ಅವರು ಮದುವೆ ಆದಂತಹ ಒಂದು ಫೋಟೋ ತುಂಬಾ ವೈರಲ್ ಪಡೀತಾ ಇದೆ. ಎಲ್ಲ ಕಡೆಗಳಲ್ಲಿ ಒಂದು ಸ್ಪ್ರೆಡ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆ ಒಂದು ವಿಡಿಯೋ ತುಂಬ ಜನ ಈ ಒಂದು ಯೂಟ್ಯೂಬ್ ವಿಡಿಯೋಗಳಿಗಾಗಿ ಅಥವಾ ಕಾಮಿಡಿ ವಿಡಿಯೋಗಳಿಗಾಗಿ ಮಾಡಿದಂತಹ ಒಂದು ವಿಡಿಯೋ ಅಥವಾ ಫೋಟೋಶೂಟ್ ಅಂತ ಅಂದ್ಕೊಂಡಿದ್ರು. ಆದರೆ ರಿಯಲ್ ಆಗಿ ಮುಕುಲೆಪ್ಪ ಅವರು ಮದುವೆಯನ್ನು ಆಗಿದ್ದಾರೆ. ಮುಕುಲೆಪ್ಪ ಅವರ ನಿಜವಾದ ಹೆಸರು ಖ್ವಾಜಾ ಅಂತ. ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದವರು. ಆದರೆ ಹಿಂದೂ ಧರ್ಮದ ಯುವತಿಯನ್ನ ಈ ಖ್ವಾಜಾ ಅಲಿಯಾಸ್ ಮುಕುಲೆಪ್ಪ ಅವರು ಮದುವೆಯಾಗಿದ್ದಾರೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾದರೆ ಇದರಲ್ಲಿ ಕಾಂಟ್ರವರ್ಸಿ ಆಗುವಂತಹ ವಿಷಯವಾದರೂ ಏನಿದೆ ಅಂತ ನೋಡೋದಾದರೆ, ಈ ಖ್ವಾಜಾ ಅಲಿಯಾಸ್ ಮುಕುಲೆಪ್ಪ ಅವರು ಹಿಂದೂ ಯುವತಿಯನ್ನು ಕರ್ಕೊಂಡು ಹೋಗಿ ಮದುವೆಯಾಗಿದ್ದಾರೆ ಅನ್ನೋದು ನಿಜ. ಆದರೆ ಬೇರೆ ಒಂದು ವಿಳಾಸವನ್ನು ಕೊಟ್ಟು, ಅಂದರೆ ಫೇಕ್ ಇನ್ಫಾರ್ಮೇಷನನ್ನು ಕೊಟ್ಟು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆಯಾಗಿದ್ದಾರೆ ಅನ್ನೋದು ಈಗ ಕೇಳಿ ಬರ್ತಾ ಇದೆ. ಈ ರೀತಿಯ ಫೇಕ್ ಇನ್ಫಾರ್ಮೇಷನ್ನ ಕೊಟ್ಟು ಅದ್ರ ಜೊತೆಗೆ ಈ ಒಂದು ಅಂತರ್ಜಾತೀಯ ಮದುವೆ ಆಗಿರೋದ್ರಿಂದ ತುಂಬಾ ಒಂದು ಡೌಟ್ಸ್ಗಳಾಗಿರ್ಬೋದು, ಈ ಒಂದು ಲವ್ ಜಿಹಾದ್ನ ಬಗ್ಗೆ ಡೌಟ್ಸ್ಗಳು ಕೂಡ ಈಗ ಹುಟ್ಟುತ್ತಾ ಇವೆ. ಈತನ ಮೇಲೆ ಈಗ ಬಜರಂಗ್ ದಳ ಕಂಪ್ಲೇಂಟನ್ನು ಕೊಟ್ಟಿದೆ. ಅದರ ಜೊತೆಗೆ ಈತನ ಒಂದು ಯೂಟ್ಯೂಬ್ ಚಾನಲ್ನ ವೀಡಿಯೋಸ್ಗಳಲ್ಲಿ ಹಿಂದೂ ಯುವತಿಯರನ್ನು ಯೂಸ್ ಮಾಡಿಕೊಂಡು ವಲ್ಗರ್ ಆದಂತಹ ವೀಡಿಯೋಗಳನ್ನು ಮಾಡ್ತಾನೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಿದೆ. ಇದು ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಈ ಒಂದು ಸಮಾಜದಲ್ಲಾಗಿರ್ಬೋದು ತುಂಬಾ ಒಂದು ದೊಡ್ಡ ಕಾಂಟ್ರವರ್ಸಿ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.